ವಾಹನಗಳ ಅತಿವೇಗ ಚಲಾವಣೆಯಿಂದ ರಸ್ತೆಯಲ್ಲಿ ಅಪಘಾತಗಳು ಹೆಚ್ಚಾಗ್ತಾ ಇದ್ದು, ಇದನ್ನ ತಪ್ಪಿಸಲು ಸರ್ಕಾರವು ಒಂದು ಕ್ರಮವನ್ನ ಕೈಗೊಂಡಿದೆ. ಹೆದ್ದಾರಿ ಇಲಾಖೆಯವರು ರಸ್ತೆ ಬದಿಯಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಿದ್ದು, ಓವರ್ ಸ್ಪೀಡ್ನಲ್ಲಿ ವಾಹನಗಳು ಸಂಚರಿಸಿದ್ರೆ ದಂಡ ವಿಧಿಸುವಂತೆ ಆದೇಶಿಸಿದೆ. ಇದೀಗ ಅಳವಡಿಸಿದ ಕ್ಯಾಮೆರಾಗಳು ಹದ್ದಿನ ಕಣ್ಣಿನ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ.
ಅತಿ ವೇಗವಾಗಿ ವಾಹನ ಚಲಾಯಿಸುತ್ತೀರಾ? ಹಾಗಾದ್ರೆ ಜೋಕೆ. ವಾಹನ ಚಲಾಯಿಸಿ ಕ್ಯಾಮೆರಾ ಕಣ್ಣಿಗೆ ನೀವೇನು ಬಿದ್ರೆ ನಿಮಗೆ ಬೀಳುತ್ತೆ ದಂಡ. ಹೌದು, ಇನ್ನು ಮುಂದೆ ಹೆದ್ದಾರಿ ಇಲಾಖೆಯವರು ರಸ್ತೆಯ ಬದಿಯಲ್ಲಿ ನಮೂದಿಸಿರುವ ವೇಗದ ಮಿತಿಯನ್ನ ದಾಟಿ ಓವರ್ ಸ್ಪೀಡ್ನಲ್ಲಿ ಹೋದ್ರೆ ನಿಮ್ಮನ್ನ ಕ್ಯಾಮೆರಾ ಗುರುತಿಸಿ ದಂಡ ಕಟ್ಟುವಂತೆ ಮಾಡುತ್ತೆ. ಸರ್ಕಾರದ ಆದೇಶದಂತೆ ರಸ್ತೆ ನಿಯಮಗಳನ್ನ ಪಾಲಿಸದೆ ಅತಿಯಾಗಿ ವಾಹನ ಚಾಲನೆ ಮಾಡಿ ಅಪಘಾತಗಳು ನಡೆಯುವ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಸಾವು ಮತ್ತು ನೋವಿನ ಸಂಖ್ಯೆಯನ್ನ ಕಡಿಮೆ ಮಾಡುವ ಉದ್ದೇಶದಿಂದ ಸರ್ಕಾರ ಇಲಾಖೆಯ ಮುಖೇನ ನಿಯಮವನ್ನ ಜಾರಿಗೆ ತಂದಿದೆ. ಸ್ಪೀಡ್ ಡಿಡಕ್ಷನ್ ಯಾರ್ಡ್ ಗನ್ ಎಂಬ ಹೆಸರಿನಿಂದ ಕರೆಯಲ್ಪಡುವ ಸುಮಾರು ರೂಪಾಯಿ 6 ಲಕ್ಷ ಮೌಲ್ಯದ 6 ಗಂಟೆಗಳ ಕಾಲ ಕೆಲಸ ಮಾಡಲು ಶಕ್ತಿಯನ್ನು ಹೊಂದಿರುವ ಬ್ಯಾಟರಿ ಹೊಂದಿರುವ ಉತ್ತಮ ಗುಣಮಟ್ಟದ ಮತ್ತು ಸೌಂದರ್ಯದ ಕ್ಯಾಮೆರಾ ಇದಾಗಿದೆ. ಅತಿ ವೇಗದಿಂದ ವಾಹನಗಳನ್ನು ಚಲಾಯಿಸಿ ಅಪಘಾತಕ್ಕೀಡಾಗಿ ಜೀವಹಾನಿಯಾಗುವ ಪ್ರಕರಣಗಳು ಮತ್ತು ದೊಡ್ಡ ಪ್ರಮಾಣದ ಗಾಯಗಳು ಉಂಟಾಗಿ ಅಪಾಯಕಾರಿ ಸನ್ನಿವೇಶದಲ್ಲಿ ಜೀವನ ಪರ್ಯಂತ ಕೊರಗುವ ಅನೇಕ ಕುಟುಂಬಗಳು ಕಣ್ಣ ಮುಂದೆ ಇದೆ. ಇಲಾಖೆ ಮತ್ತು ಮೇಲಾಧಿಕಾರಿಗಳ ಆದೇಶದಂತೆ ನಿಯಮಗಳನ್ನ ಮೀರಿ ಅಂದ್ರೆ ಹೆದ್ದಾರಿ ಇಲಾಖೆ ಸೂಚಿಸಿದ ವೇಗದ ಮಿತಿಯನ್ನ ಧಿಕ್ಕರಿಸಿ ವಾಹನ ಚಲಾವಣೆಗೆ ಅವಕಾಶವಿಲ್ಲ. ಬೇರೆ ಬೇರೆ ರಸ್ತೆಗಳಲ್ಲಿ ಬೇರೆ ಬೇರೆ ರೀತಿಯ ಸ್ಪೀಡ್ ಬಗ್ಗೆ ಇಲಾಖೆ ನಾಮಫಲಕ ಅಳವಡಿಸಿದೆ. ಅಂತಹ ಕಡೆಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಇಲಾಖೆ ನೀಡಿದ ಕ್ಯಾಮೆರಾವನ್ನ ಪೊಲೀಸರು ಇಟ್ಟುಕೊಂಡು ಮಿತಿಯನ್ನ ಪರೀಕ್ಷೆ ಮಾಡುತ್ತಾರೆ. ಮಿತಿ ಮೀರಿದ ವಾಹನಗಳ ಫೋಟೋವನ್ನ ಕ್ಯಾಮೆರಾ ಕ್ಲಿಕ್ ಮಾಡುತ್ತೆ. ದ್ವಿಚಕ್ರ ವಾಹನ ಸಹಿತ ಕಾರುಗಳಿಗೆ ಅಂದರೆ ಸಣ್ಣ ವಾಹನಗಳಿಗೆ 1000 ರೂಪಾಯಿ ದಂಡ ಹಾಗೂ ಬಸ್, ಗೂಡ್ಸ್ ಲಾರಿಯಂತಹ ಘನ ವಾಹನಗಳಿಗೆ 2000 ರೂಪಾಯಿ ದಂಡವನ್ನು ವಿಧಿಸಲಾಗುತ್ತದೆ. ಕ್ಯಾಮೆರಾದಲ್ಲಿ ವೈಫೈ ಸಂಪರ್ಕ ಅಳವಡಿಸಲಾಗಿದ್ದು, ಅತಿ ವೇಗವಾಗಿ ಚಲಿಸುವ ವಾಹನಗಳು ಪೊಲೀಸ್ ಸೂಚನೆಗೆ ನಿಲ್ಲಿಸದೆ ಹೋದರೆ ಅಂತಹವರ ವಾಹನಗಳಿಗೆ ಇ ಚಾಲನ್ ಮೂಲಕ ಆರ್ಟಿಒ ಕಚೇರಿಯಲ್ಲಿ ಬ್ಲಾಕ್ ಲಿಸ್ಟ್ಗೆ ಬೀಳುತ್ತೆ. ಸಂಬಂಧಿಸಿದಂತೆ ಮೊಬೈಲ್ಗೆ ಸಂದೇಶ ಬಂದಿರುತ್ತದೆ. ಅಂತಹವರು ಮೊಬೈಲ್ ಮೂಲಕವೇ ದಂಡ ಕಟ್ಟಿದರೆ ಸರಿಯಾಗುವ ವ್ಯವಸ್ಥೆ ಇದೆ ಎಂದು ಬಂಟ್ವಾಳ ಟ್ರಾಫಿಕ್ ಎಸ್ಐ ಸುತೇಶ್ ತಿಳಿಸಿದ್ದಾರೆ. ಆರಂಭಿಕವಾಗಿ ಇಂದು ಸುಮಾರು 62 ಪ್ರಕರಣಗಳು ದಾಖಲಾಗಿದ್ದು, ಒಟ್ಟು 65,000 ರೂಪಾಯಿ ದಂಡ ವಸೂಲಿಯಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಇಂದಿನಿಂದ ಮುಂದಿನ ದಿನಗಳಲ್ಲಿ ಟ್ರಾಫಿಕ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೇರೆ ಕಡೆಗಳಲ್ಲಿ ಕ್ಯಾಮೆರಾವನ್ನ ಪೊಲೀಸ್ ಅಧಿಕಾರಿಗಳು ಅಳವಡಿಸಿ ದಂಡ ವಸೂಲಿ ಮಾಡಲಿದ್ದಾರೆ. ಹಾಗಾಗಿ ವಾಹನ ಸವಾರರು ಎಚ್ಚರಿಕೆಯಿಂದ ಮತ್ತು ನಿಯಮ ಪಾಲಿಸಿಕೊಂಡು ಚಾಲನೆ ಮಾಡಿ ಎಂದು ಮನವಿ ಮಾಡಿದ್ದಾರೆ.